ಕರ್ನಾಟಕದ ಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ರಘುನಂದ್ ಭಟ್. ಪ್ರೀತಿ ಪ್ರೇಮ ವಿಚಾರ, ಹೆಣ್ಣು ಅಥವಾ ಗಂಡು ವಶೀಕರಣ, ಇನ್ನು ನಿಮ್ಮ ಯಾವುದೇ ಕಠಿಣ ಸಮಸ್ಯೆಗಳಿಗೆ ಕೆಲವೇ ನಿಮಿಷಗಳಲ್ಲಿ ನಾಗಸಾಧುಗಳಿಂದ ಶಾಶ್ವತ ಪರಿಹಾರ ಶತಸಿದ್ಧ. ಪರಿಹಾರದಲ್ಲಿ ಓಪನ್ ಚಾಲೆಂಜ್. ಹಿಂದೆ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಏಳು ಎರಡು ಎರಡು ಮೂರು ಸೊನ್ನೆ ಸೊನ್ನೆ ಮೂರು ಸೊನ್ನೆ.
ಬರೀ ಬ್ಲೌಸ್ ಮತ್ತು ಲಂಗದಲ್ಲೇ ಇದ್ದೆ. ಅತ್ತಿಗೆ ನಿಮ್ಮ ಯೌವನ ಸ್ವಲ್ಪ ಮಜಾ ಮಾಡ್ತಿದ್ದೇನೆ ಅಂದ. ನಾನು ಹಾ ಅಂದೆ. ಆಗ ನಾನು ಬೇಡ, ನಾನು ನಿನ್ನ ಅತ್ತಿಗೆ ಕಣೋ, ಅದೆಲ್ಲ ತಪ್ಪಾಗಿ ಬಿಡುತ್ತೆ, ಇನ್ನು ನನ್ನನ್ನು ಕಾಯಿಸಬೇಡ ಕಣೋ. ಕತೆ ತುಂಬಾ ಇಂಟರೆಸ್ಟಿಂಗ್ ಆಗಿದೆ, ದಯವಿಟ್ಟು ಕತೆನ ಪೂರ್ತಿಯಾಗಿ ನೋಡಿ. ನನ್ನ ಹೆಸರು ರಾಧಾ, ನನಗೆ ಮೂವತ್ತು ವರ್ಷ ವಯಸ್ಸು ಮತ್ತು ನಾನು ವಿವಾಹಿತೆ. ನಮ್ಮ ಮನೆಯಲ್ಲಿ ಅತ್ತೆ, ಮಾವ, ನಾನು, ನನ್ನ ಗಂಡ, ನನ್ನ ಮೈದುನ ಮತ್ತು ಅವನ ತಂಗಿ ಇದ್ದಾರೆ. ನಾವು ಮೂರು ವರ್ಷದ ಮಕ್ಕಳನ್ನು ಸಹ ಹೊಂದಿದ್ದೇವೆ. ರಾಜೇಶ್ ಜೊತೆ ನನ್ನ ಮದುವೆ ಐದು ವರ್ಷಗಳ ಹಿಂದೆ ಆಗಿತ್ತು. ರಾಜೇಶ್ ಒಂದು ಮೆಡಿಕಲ್ ಏಜೆನ್ಸಿಗೆ ಮ್ಯಾನೇಜರ್ ಆಗಿ ಕೆಲಸ ಮಾಡುತ್ತಿದ್ದರು ಮತ್ತು ಅವರಿಗೆ ಉತ್ತಮ ಸಂಬಳವಿತ್ತು. ಆದ್ದರಿಂದ ನಮಗೆ ಯಾವುದೇ ತೊಂದರೆಗಳಿಲ್ಲದೆ ಜೀವನವು ಚೆನ್ನಾಗಿ ಸಾಗುತ್ತಿತ್ತು. ನನ್ನ ಮಾವ ಶಾಲೆಯಲ್ಲಿ ಶಿಕ್ಷಕರಾಗಿ ಕೆಲಸ ಮಾಡುತ್ತಿದ್ದರು. ಆದರೆ ರಿಂದ ನಮಗೆ ಒಂದು ಬಲವಿದ್ದ ಹಾಗೆ. ಆದರೆ ಅವರು ಮೂರು ವರ್ಷಗಳ ಹಿಂದೆ ಅನಾರೋಗ್ಯದ ಕಾರಣದಿಂದಾಗಿ ಸ್ವಯಂ ನಿವೃತ್ತಿ ಪಡೆದರು. ಅವರು ಮನೆಯಲ್ಲಿ ಇದ್ದು ಆಗಾಗ ಹೊಲವನ್ನು ನೋಡಿಕೊಳ್ಳುತ್ತಿದ್ದಾರೆ ಮತ್ತು ಸ್ವಲ್ಪ ಸಣ್ಣ ಪುಟ್ಟ ವ್ಯವಸಾಯಗಳನ್ನು ಮಾಡುತ್ತಾರೆ. ನನ್ನ ಅತ್ತೆ ಮನೆಯಲ್ಲಿ ನನ್ನೊಂದಿಗೆ ಇರುತ್ತಾರೆ. ನನ್ನ ಮೈದುನ ರವಿ ಒಂದು ಪ್ರತಿಷ್ಠಿತ ಕಾಲೇಜಿನಲ್ಲಿ ಎನ್ಎ ಮಾಡುತ್ತಿದ್ದಾನೆ. ಅವನು ನೋಡಲು ನನ್ನ ಗಂಡನಿಗಿಂತ ಸುಂದರವಾಗಿದ್ದಾನೆ ಮತ್ತು ತುಂಬಾ ಫಿಟ್ ಆಗಿದ್ದಾನೆ. ಅವನು ಎಲ್ಲರೊಂದಿಗೆ ಚೆನ್ನಾಗಿ ಮಾತನಾಡುತ್ತಾನೆ ಮತ್ತು ಅವನ ವಯಸ್ಸು ಇಪ್ಪತ್ತಾರು ವರ್ಷ ಮತ್ತು ಇನ್ನೂ ಮದುವೆಯಾಗಿದೆ ಇಲ್ಲ. ಅವನು ಹೆಚ್ಚಾಗಿ ಊರಲ್ಲೇ ಇರುತ್ತಾನೆ ಮತ್ತು ಆಗಾಗ ಮನೆಗೆ ಬರುತ್ತಿರುತ್ತಾನೆ. ಈ ಕಥೆಯು ಒಂದು ವರ್ಷದ ಹಿಂದೆ ನಡೆದ ಘಟನೆಯನ್ನು ಆಧರಿಸಿದೆ. ಅದು ಸುಮಾರು ಜನವರಿ ತಿಂಗಳು, ತುಂಬಾ ಚಳಿಯಿತ್ತು. ನನ್ನ ಜೀವನದಲ್ಲಿ ಎಲ್ಲವೂ ಚೆನ್ನಾಗಿ ನಡೆಯುತ್ತಿತ್ತು. ನಾನು ಆಕರ್ಷಕವಾದ ಮಹಿಳೆಯಾಗಿದ್ದೆ ಮತ್ತು ನನ್ನ ಬಗ್ಗೆ ನನಗೆ ತುಂಬಾ ಹೆಮ್ಮೆ ಇತ್ತು. ನಾನು ಎಲ್ಲಿಗೆ ಹೋದರೂ ಜನರು ನನ್ನನ್ನು ನೋಡುತ್ತಿದ್ದರು. ನಾನು ನನ್ನ ಗಂಡನಿಂದ ಸಂತೋಷವಾಗಿರಲಿಲ್ಲ ಮತ್ತು ನನಗೆ ಯಾವುದೇ ಕೊರತೆ ಇರಲಿಲ್ಲ. ನನ್ನ ಗಂಡನಿಂದ ನನಗೆ ಬೇಕಾದ ಎಲ್ಲವೂ ಸಿಕ್ಕಿತ್ತು. ನನ್ನ ಗಂಡ ಸ್ವಲ್ಪ ದಪ್ಪ ಮತ್ತು ಉದ್ದವಾಗಿದ್ದರು ಮತ್ತು ನನಗೆ ಯಾವುದೇ ಸಮಸ್ಯೆ ಇರಲಿಲ್ಲ. ನಾನು ಕೂಡ ಸಂತೋಷವಾಗಿದ್ದೆ. ಹೀಗಿರುವಾಗ ನನ್ನ ಗಂಡನಿಗೆ ಹದಿನೈದು ದಿನಗಳ ಕಾಲ ಕಚೇರಿ ಕೆಲಸದ ಮೇಲೆ ಮುಂಬೈಗೆ ಹೋಗಬೇಕಾಯಿತು. ಅವರಿಗೆ ಇಷ್ಟವಿಲ್ಲದಿದ್ದರೂ ಅವರು ಹೋದರು. ಅವರು ಹೋಗಿ ಮೂರು ದಿನಗಳಾಗಿದ್ದವು. ಆದರೆ ನನಗೆ ಆಗಲೇ ತಡೆದುಕೊಳ್ಳಲು ಸಾಧ್ಯವಾಗದಷ್ಟು ಹಸಿವಾಗಿತ್ತು. ಆದ್ದರಿಂದ ನನಗೆ ನಾನೇ ದೇವರು ಕೊಟ್ಟ ಕೈಗಳಿಂದ ಕೆಲಸ ಮಾಡಿಕೊಳ್ಳಲು ಪ್ರಾರಂಭಿಸಿದೆ. ಆದರೆ ಅದು ಸಾಕಾಗುತ್ತಿರಲಿಲ್ಲ. ನಿಜವಾದ ಸುಖ ನನಗೆ ಸಿಗುತ್ತಿರಲಿಲ್ಲ. ಹೀಗೆ ಹತ್ತು ದಿನಗಳು ಕಳೆದು ಹೋದವು. ಒಂದು ದಿನ ಬೆಳಿಗ್ಗೆ ನನ್ನ ಮೈದುನ ರವಿ ಮನೆಗೆ ಬಂದನು. ಅವನು ಸಂಜೆಯವರೆಗೆ ಇದ್ದು ಹೊರಡಲು ನಿಂತಿದ್ದನು. ಆ ದಿನ ನಮ್ಮ ದೂರದ ಸಂಬಂಧಿಗಳಲ್ಲಿ ಒಬ್ಬರು ತೀರಿಕೊಂಡರು ಎಂಬ ಸುದ್ದಿ ಬಂದಿತ್ತು. ಅವರು ತುಂಬಾ ಅನಾರೋಗ್ಯದಿಂದ ಬಳಲುತ್ತಿದ್ದರು. ಆದ್ದರಿಂದ ನನ್ನ ಅತ್ತೆ ಮಾವ ಅಲ್ಲಿಗೆ ಹೋಗಬೇಕಾಯಿತು. ಅವರು ರವಿಯನ್ನು ಮನೆಯಲ್ಲಿ ಇರಲು ಹೇಳಿ ಊರಿಗೆ ಹೊರಟರು. ನಾನು ಮತ್ತು ರವಿ ತುಂಬಾ ಆತ್ಮೀಯರಾಗಿದ್ದೆವು ಮತ್ತು ನಾವು ಒಬ್ಬರನ್ನೊಬ್ಬರು ತಮಾಷೆ ಮಾಡುತ್ತಿದ್ದೆವು. ನಾವು ಇಬ್ಬರೂ ಒಳ್ಳೆಯ ಸ್ನೇಹಿತರಾಗಿದ್ದೆವು. ಅಂದು ರಾತ್ರಿ ನಾವು ಊಟ ಮಾಡಿ ಮಲಗಿಕೊಂಡೆವು. ಆದರೆ ನನಗೆ ನಿದ್ದೆ ಬರುತ್ತದೆ, ಏಕೆಂದರೆ ನಾನು ತುಂಬಾ ಹಂಬಲಿಸುತ್ತಿದ್ದೆ. ಗಂಡ ಮತ್ತು ಹೆಂಡತಿ ತುಂಬಾ ಸಂತೋಷವಾಗಿರಬಹುದು ಎಂಬ ಹಂಬಲದಿಂದ ನನಗೆ ಯಾವಾಗ ನಿದ್ದೆ ಬಂತು ಎಂದು ನನಗೆ ಗೊತ್ತಾಗಲಿಲ್ಲ. ಮರುದಿನ ಬೆಳಿಗ್ಗೆ ನಾನು ಸ್ನಾನಗೃಹಕ್ಕೆ ಹೋದಾಗ ಸ್ನಾನ ಗೃಹದ ಬಾಗಿಲು ತೆರೆದಿತ್ತು ಮತ್ತು ರವಿ ಸ್ನಾನ ಮಾಡುತ್ತಿದ್ದನು. ಅವನು ಬಾಗಿಲು ಹಾಕಿಕೊಳ್ಳುವುದನ್ನು ಮರೆತಿದ್ದನು. ನನ್ನ ಕಣ್ಣು ಅವನ ದೊಡ್ಡದಾದ ಮತ್ತು ಕಪ್ಪಾದ ಗುಂಡಿಯ ಮೇಲೆ ಬಿತ್ತು. ಅದು ನೇತಾಡುತ್ತಿತ್ತು ಮತ್ತು ತುಂಬಾ ಗಟ್ಟಿಯಾಗಿತ್ತು. ಅವನು ಏನೂ ಪ್ರತಿಕ್ರಿಯಿಸಲಿಲ್ಲ ಅಥವಾ ಏನೂ ಆಗಲಿಲ್ಲ ಎಂದು ತೋರುತ್ತದೆ. ಅದನ್ನು ನೋಡಿ ನನಗೆ ಒಂಥರ ಏನೋ ಅನಿಸಿತು ಮತ್ತು ನಾಚಿಕೆಯಾಯಿತು. ನಾನು ಅಡುಗೆ ಮನೆಗೆ ಹೋದೆ. ನಂತರ ನನ್ನ ಮೈದುನ ನಾನು ಊರಿಗೆ ಹೋಗಿ ಸಂಜೆ ಬರುತ್ತೇನೆ ಎಂದು ಹೇಳಿ ಹೊರಟು ಹೋದನು. ನಾನು ಇಡೀ ದಿನ ಅವನನ್ನೇ ನೆನೆಸಿಕೊಂಡು ತುಂಬಾ ಕಾಮಗೊಂಡಿದ್ದೆ. ಅವನು ತುಂಬಾ ದೊಡ್ಡವನಾಗಿದ್ದನು ಮತ್ತು ಕಪ್ಪಾಗಿದ್ದನು. ಅಣ್ಣ ತಮ್ಮ ಇಬ್ಬರೂ ತುಂಬಾ ಫಿಟ್ ಆಗಿದ್ದರು. ನಾನು ತುಂಬಾ ದಿನಗಳಿಂದ ಬೇರೆ ಯಾರನ್ನು ನೋಡಿರಲಿಲ್ಲ. ಸಂಜೆ ರವಿ ಮನೆಗೆ ಬಂದಾಗ ರಾತ್ರಿ ಊಟದ ನಂತರ ನಾವು ಮಾತನಾಡುತ್ತಿದ್ದೆವು. ಆಗ ನಾನು ನಾವು ಈಗ ಮಲಗೋಣ, ತುಂಬಾ ರಾತ್ರಿಯಾಗಿದೆ ಎಂದು ಹೇಳಿದೆ. ಆಗ ರವಿ ಅತ್ತಿಗೆ ನನಗೆ ಇನ್ನೊಂದು ಕಂಬಳಿ ಬೇಕು, ರಾತ್ರಿ ತುಂಬಾ ಚಳಿ ಇದೆ ಎಂದ. ನಾನು ನನ್ನ ಕೋಣೆಯಲ್ಲಿ ಅಲ್ಮೇರಾದ ಮೇಲಿದೆ, ಅದನ್ನು ತೆಗೆಯಬೇಕು ಎಂದು ಹೇಳಿದೆವು. ನಾವು ನಮ್ಮ ಮಲಗುವ ಕೋಣೆಗೆ ಹೋದೆವು. ಆದರೆ ಅವನ ಕೈಗೆ ಅದು ಸಿಗುತ್ತಿರಲಿಲ್ಲ. ಅದು ಎತ್ತರದಲ್ಲಿತ್ತು. ರವಿ ನಾನು ಹಾಲಿನಲ್ಲಿರುವ ಕುರ್ಚಿ ತರುತ್ತೇನೆ ಎಂದು ಹೇಳಿದ. ನಾನು ಅದರ ಅಗತ್ಯವಿಲ್ಲ, ನೀನು ನನ್ನನ್ನು ಎತ್ತಿಕೋ, ನಾನು ತೆಗೆದುಕೊಡುತ್ತೇನೆ ಎಂದೆ. ಅವನು ನನ್ನನ್ನು ಎತ್ತಿಕೊಂಡಾಗ ನನಗೆ ಏನು ಮಾಡುತ್ತಿದ್ದಾನೆ ಎಂದು ನನಗೆ ಗೊತ್ತಾಗಿದೆ ಆಗಲಿಲ್ಲ. ಆಗ ನನಗೂ ಏನು ಮಾಡಬೇಕೆಂದು ಗೊತ್ತಾಗಲಿಲ್ಲ. ಬಹುಶಃ ಒಂಥರ ಅನಿಸಿತು. ಇಷ್ಟೆಲ್ಲ ಆಗುತ್ತಿದ್ದರು ರವಿ ಮಾತ್ರ ಕಂಬಳಿ ತೆಗೆಯುತ್ತಿದ್ದಾನೆ ಎಂದುಕೊಂಡಿದ್ದ. ನಾನು ಕಂಬಳಿ ತೆಗೆದು ರವಿಗೆ ಕೊಟ್ಟೆ. ರವಿ ಅದನ್ನು ತೆಗೆದುಕೊಂಡು ಅವನ ಕೋಣೆಗೆ ಹೋಗುತ್ತಿದ್ದಾಗ ನಾನು, ರವಿ ನೀನು ಇಲ್ಲೇ ಮಲ್ಕೋ, ನನಗೆ ಸ್ವಲ್ಪ ಭಯವಾಗುತ್ತಿದೆ, ಒಬ್ಬಳೇ ಮಲಗಲು ಎಂದೇ, ಮನೆಯಲ್ಲಿ ಬೇರೆ ಯಾರೂ ಇಲ್ಲ ಎಂದು ಹೇಳಿದೆ. ಅದಕ್ಕೆ ರವಿ ಒಪ್ಪಿಕೊಂಡನು ಮತ್ತು ನನ್ನ ಕೋಣೆಗೆ ಬಂದು ಮಲಗಿಕೊಂಡನು. ನಾನು ಒಪ್ಪಿಕೊಳ್ಳುವುದಿಲ್ಲ ಎಂದುಕೊಂಡೆ. ಪರವಾಗಿಲ್ಲ, ನಿನ್ನ ನನಗೂ ಅಣ್ಣ ಇಲ್ಲದೆ ಇರೋದಕ್ಕೆ ತಮ್ಮ ಮೈಂಟೈನ್ ಮಾಡ್ತಾ ಇದ್ದಾನೆ ನನ್ನನ್ನ. ಅಷ್ಟೊತ್ತಿಗೆ ನನ್ನ ಮಗಳು ಆಗಲೇ ನಿದ್ದೆ ಮಾಡಿಬಿಟ್ಟಿದ್ದಳು ಮತ್ತು ಅವಳಿಗೆ ಬೇರೆ ಹಾಸಿಗೆ ಇದೆ. ನಾನು ಸೀರೆಯಲ್ಲೇ ಇದ್ದೆ ಮತ್ತು ಅದನ್ನು ಬಿಟ್ಟು ಬೇಡ ಎಂದು ನಿರ್ಧರಿಸಿದೆ. ಹಾಗೆ ಸೀರೆಯಲ್ಲೇ ಮಲಗಿಕೊಂಡೆ. ರವಿ ಬನಿಯನ್ ಮತ್ತು ಚಡ್ಡಿಯಲ್ಲಿ ಮಲಗಿದ್ದ ಮತ್ತು ಒಂದು ಕಂಬಳಿ ಹೊದ್ದುಕೊಂಡಿದ್ದ. ನಾನು ಇನ್ನೊಂದು ಕಂಬಳಿ ಹೊದ್ದುಕೊಂಡಿದ್ದೆ. ಲೈಟ್ ಆಫ್ ಮಾಡಿ ಮಲಗಿಕೊಂಡೆವು. ಲೈಟ್ ಆಫ್ ಮಾಡಿದ ಮೇಲೆ ನನಗೆ ಕಷ್ಟವಾಯಿತು. ಯಾಕೋ ನನಗೆ ಕತ್ತಲಲ್ಲಿ ಮಲಗಲು ಆಗಲಿಲ್ಲ, ಏಕೆಂದರೆ ನನ್ನ ಮೈಕ್ನನ್ನು ನಾನು ನೋಡಬೇಕು ಎಂದು ಅನಿಸುತ್ತಿತ್ತು. ನಾನು ನೈಟ್ ಲ್ಯಾಂಪ್ ಆನ್ ಮಾಡಿದೆ ಮತ್ತು ಅದರಿಂದ ಬಂದ ಬೆಳಕು ರೂಮ್ ಎಲ್ಲ ಇತ್ತು. ಆಗ ರಾತ್ರಿ ಹನ್ನೆರಡು ಗಂಟೆ ಆಗಿತ್ತು ಎಂದು ತೋರುತ್ತದೆ. ಅವನು ಮಲಗಿದ್ದ, ಆದರೆ ನನಗೆ ನಿದ್ದೆ ಬರುತ್ತಿರಲಿಲ್ಲ. ಯಾಕೋ ಸೀರೆಯಲ್ಲಿ ಮಲಗಲು ಕಷ್ಟವಾಗುತ್ತಿತ್ತು. ಈಗ ನಾನು ಬರೀ ಬ್ಲೌಸ್ ಮತ್ತು ಲಂಗದಲ್ಲೇ ಇದ್ದೆ. ನನಗೆ ಅನಿಸಿದ್ದು ನಾನು ಇರಲು ಆಗಲ್ಲ ಎಂದು, ಏಕೆಂದರೆ ನನ್ನ ಪಕ್ಕದಲ್ಲಿ ಮಲಗಿರುವ ನನ್ನ ಮೈದುನ ನನ್ನ ಬೆಂಕಿ ಆರಿಸಬಲ್ಲವನು. ಅವನಿಗೆ ಅಷ್ಟು ಶಕ್ತಿ ಇದೆ, ನೋಡಿದರೆ ಗೊತ್ತಾಗಿಬಿಡುತ್ತದೆ. ಅಷ್ಟು ಫಿಟ್ ಆಗಿ ಮತ್ತು ಆಕರ್ಷಕವಾಗಿ ಇದ್ದಾನೆ. ನಾನು ರವಿ ಕಡೆ ನೋಡಿದೆ. ರವಿ ನನ್ನ ಕಡೆ ಮುಖ ಮಾಡಿ ಮಲಗಿದ್ದ. ನಾನು ಕಂಬಳಿ ತೆಗೆದು ಹಾಕಿ ಈಗ ಹೇಗಾದರೂ ಮಾಡಿ ರವಿಯನ್ನು ಎಬ್ಬಿಸಬೇಕಲ್ಲ ಎಂದು, ಅವನನ್ನು ಎಕ್ಸ್ಪೋಸ್ ಮಾಡಬೇಕಲ್ಲ ಎಂದು ಅನಿಸಿತು. ಅದನ್ನು ನೋಡಿ ಅವನು ಟೆಂಪ್ಟ್ ಆಗಿ ಮುಂದೆ ಏನಾದರೂ ಮಾಡಲು ಸಾಧ್ಯತೆ ಇದೆ ಎಂದು ನನಗೆ ಅನಿಸಿತು. ಆಗ ನಾನು ರವಿ ಒದ್ದಿದ್ದ ಕಂಬಳಿಯನ್ನು ಹಿಡಿದು ಕೆಳಗೆ ಬಿಸಾಡಿ ನಾನು ಮಲಗಿರುವ ಹಾಗೆ ನಾಟಕ ಮಾಡಿದೆ. ಆಗ ನನ್ನ ಹಿಂದೆ ಏನೋ ಅಲುಗಾಟ ಅನಿಸಿತು. ಆದರೆ ಚಳಿಯಿಂದಾಗಿ ರವಿ ಎಚ್ಚರವಾಗಿದ್ದ ಮತ್ತು ಮತ್ತೆ ಸ್ವಲ್ಪ ಹೊತ್ತಿಗೆ ನಾನು ಮೆಲ್ಲಗೆ ನನಗೆ ಬಿಸಿ ಆಗುತ್ತಿತ್ತು ಮತ್ತು ಒಂದು ಸಲ ರವಿಯನ್ನು ನೆನೆಸಿಕೊಂಡೆ. ಅವನನ್ನು ಬಂಧನದಲ್ಲಿ ಹಿಡಿದುಕೊಳ್ಳಬೇಕು ಎಂದು ಅನಿಸುತ್ತಿತ್ತು. ಆದರೆ ಅಷ್ಟೊತ್ತಿಗೆ ರವಿ ನನ್ನನ್ನು ಸೀದಾ ಮಲಗಿಸುತ್ತಿದ್ದ. ನಾನು ನಿದ್ದೆಯಲ್ಲಿರುವಂತೆ ಹಾಗೆ ತಿರುಗಿ ಸೀದಾ ಮಲಗಿದ್ದೆ. ಅವನಿಗೆ ನಾನು ಸಹಾಯಕಾರಿಯಾಗಿರಬೇಕಾಗಿತ್ತು ಮತ್ತು ಅವನಿಗೆ ನಾನು ಒಂದು ಸಲ ಮಾಡಬೇಕು, ಏಕೆಂದರೆ ಅವನು ಮುಂದುವರೆಯಬೇಕು ಎಂದರೆ ನಾನು ಅದನ್ನೆಲ್ಲ ಮಾಡಲೇಬೇಕು. ನಾನು ತಡೆಯೋಕೆ ಆಗದೆ ಶಬ್ದ ಮಾಡಿದೆ, ಏಕೆಂದರೆ ನನಗೆ ಎಚ್ಚರ ಇರುತ್ತದೆ ಎಂದು ಅವನಿಗೆ ಗೊತ್ತಾಗಿರಬೇಕು, ಏಕೆಂದರೆ ಅಷ್ಟು ನನಗೆ ಕಾಮವಾಗಿತ್ತು ಮತ್ತು ಅದನ್ನು ವಿವರಿಸಲು ಆಗಲ್ಲ. ಆದರೆ ನಾನು ಮುಳುಗಿದ್ದೆ. ರವಿ ಗಮನಿಸಿ ಫಸ್ಟ್ ಇದರಿಂದ ಅವನಿಗೆ ನಾನು ಎಚ್ಚರವಾಗಿದ್ದೇನೆ ಎಂದು ಗೊತ್ತಾಗಿ ಹೋಯಿತು. ಆದರೆ ಅವನು ತನ್ನ ಕೆಲಸ ಮುಂದುವರಿಸುತ್ತಿದ್ದ, ಏಕೆಂದರೆ ಅವನು ಬೇರೆ ಪ್ರಪಂಚದಲ್ಲಿ ಇದ್ದ ಮತ್ತು ಅವನಿಗೆ ಸುಖ ಬೇಕಾಗಿತ್ತು ಮತ್ತು ಅದನ್ನು ಮಾತ್ರ ಹುಡುಕುತ್ತಿದ್ದಾನೆ, ಏಕೆಂದರೆ ನನ್ನನ್ನು ನೋಡ್ತಿಲ್ಲ ಅವನು. ರವಿ ಏನ್ ಮಾಡ್ತಿದ್ದೀಯಾ ಅಂತ ಕೇಳಿದೆ. ಆದರೆ ರವಿ ಅತ್ತಿಗೆ ನಿಮ್ಮ ಯೌವನ ಸ್ವಲ್ಪ ಮಜಾ ಮಾಡ್ತಿದ್ದೇನೆ ಅಂದ. ನಾನು ಹಾ ಅಂದೆ. ಆಗ ನಾನು ರವಿ ಬೇಡ ರವಿ, ನಾನು ನಿನ್ನ ಅತ್ತಿಗೆ ಕಣೋ, ಅದೆಲ್ಲ ತಪ್ಪಾಗಿ ಬಿಡುತ್ತೆ ಬಿಡಪ್ಪ ಎಂದೆ. ಅದಕ್ಕೆ ರವಿ ಅತ್ತಿಗೆ ಇದು ನನ್ನ ಬೆಂಕಿ ಆರಿಸಿಕೊಳ್ಳುವುದಕ್ಕೆ ಬಿಡಿ ಎಂದು ಹೇಳಿದ. ಮತ್ತು ದಯವಿಟ್ಟು ಇನ್ನು ಸ್ವಲ್ಪ ಸಮಯ ನೀವು ತಗೊಂಡ್ರೆ ನಿಜವಾಗ್ಲೂ ನನಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗಲ್ಲ. ದಯವಿಟ್ಟು ಇಲ್ಲ ಅಂತ ಬೇಡಿ, ನನಗೂ ಮದುವೆ ಆಗಿಲ್ಲ, ನಿಮ್ಮ ಹತ್ರನೂ ಅಣ್ಣ ಇಲ್ಲ. ನಾನು ಅದೆಲ್ಲ ಅರ್ಥ ಮಾಡಿಕೊಂಡು ಇಲ್ಲಿವರೆಗೂ ಬಂದಿದ್ದೇನೆ, ಪ್ಲೀಸ್ ಅತ್ತಿಗೆ ಅಂದ. ಈಗ ನಾನು ಅವನಿಗೆ ಪೂರ್ಣ ಸಹಕಾರ ನೀಡುತ್ತಿದ್ದೆ ಮತ್ತು ನನ್ನ ಮನಸ್ಥಿತಿ ಮತ್ತು ಅವನ ಮನಸ್ಥಿತಿ ಎರಡೂ ಒಂದೇ ಆಗಿತ್ತು. ಆಗ ನಾನು ರವಿ ಇನ್ನೂ ನನ್ನನ್ನು ಕಾಯಿಸಬೇಡ ಕಣೋ, ಇಲ್ಲ ಅಂದ್ರೆ ನಾನು ಸತ್ತು ಹೋಗ್ತೀನಿ ಎಂದೆ. ಅದಕ್ಕೆ ರವಿ ಸ್ವಲ್ಪ ನಿಧಾನ ಚಿನ್ನ, ಎಷ್ಟು ಅವಸರ ಯಾಕೆ ಅನ್ನುತ್ತಾ ಮೇಲೆ ಬಂದವನೇ ತನ್ನ ಎಲ್ಲಾ ಕೆಲಸ ಮುಗಿಸಿದ.
ಮರುದಿನ ಮತ್ತೆ ಮಾವ ಮನೆಗೆ ಬಂದರು ಮತ್ತು ರವಿ ಊರಿಗೆ ಹೋದ. ಆದರೂ ರವಿ ಸಮಯ ಸಿಕ್ಕಾಗಲೆಲ್ಲ ನನಗೆ ಸುಖ ಕೊಟ್ಟು ಹೋಗುತ್ತಿದ್ದ. ಏನು ಅತ್ತಿಗೆ ಅಂದ್ರೆ ಒಂದು ಸ್ಪೆಷಲ್ ಪ್ರೀತಿ. ಇದರಿಂದ ನಾನು ತುಂಬಾ ಖುಷಿಯಾಗಿದ್ದೇನೆ. ಇದರ ಜೊತೆಗೆ ನಾನು ತವರಿಗೆ ಹೋದಾಗಲೆಲ್ಲ ರವಿಯನ್ನು ಕರೆದುಕೊಂಡೇ ಹೋಗ್ತೀನಿ ಮತ್ತು ಅಲ್ಲಿ ಯಾವುದಾದರೂ ಹೋಟೆಲ್ಗೆ ಹೋಗಿ ನಮ್ಮ ಕೆಲಸ ಮಾಡಿಕೊಂಡು ಬರುವುದು ಸುಲಭ ಎಂದುಕೊಂಡಿದ್ದೆ. ಹೀಗೆ ನನ್ನ ಮತ್ತು ಮೈದುನ ಜೀವನ ಹೀಗೆ ನಡೆದುಕೊಂಡು ಹೋಗ್ತಾ ಇದೆ. ಈ ಕತೆ ಇಷ್ಟವಾದರೆ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.